ನಮಸ್ಕಾರ ಸ್ನೇಹಿತರೆ, ಎಸ್ ಇವತ್ತು ದಾವಣಗೆರೆ ಡಿಸ್ಟಿಕ್ ಹರಿಹರ ತಾಲೂಕಲ್ವಾ, ಹರಿಹರ ತಾಲೂಕಲ್ಲಿ ಅನಗವಾಡಿ ಗ್ರಾಮದಲ್ಲಿದ್ದೀವಿ.
ಹರಿಹರ ತಾಲೂಕು ಅನವಡಿ.
ಇಲ್ಲಿ ಯಾಕೆ ಇವತ್ತು ವಿಶೇಷವಾಗಿ ಬೇರೆ ಬೇರೆ ಎಲ್ಲ ವಿಡಿಯೋ ಮಾಡ್ತಾ ಇದ್ರಿ, ಇವತ್ತೇನು ಬೇರೆ ಥರದ ವಿಡಿಯೋ ನಿಮಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಯಾವುದಂತ ಈಗ ತೋರಿಸ್ಕೊಡ್ತೀನಿ. ಯಾವ್ದಂತ ಹೇಳಿದ್ರೆ ಏನಿಲ್ಲ, ಇವರು ಬೇರೆ ಕಡೆಗೆಲ್ಲ ಬೇರೆ ಬೇರೆ ಥರ ಕೆನಲ್ ಇದ್ದಾವೆ, ಬೇರೆ ಬೇರೆ ಥರ ಬ್ರೀಡಿಂಗ್ ಎಲ್ಲ ಜಾತಿ ನಾಯಿಗಳೆಲ್ಲ ಸಾಕ್ತಾ ಇದ್ದಾರೆ. ಬಟ್ ಇಲ್ಲಿ ಯಾವ ಥರದ್ದು ಇವ್ರ ಹತ್ರ ಯಾವ್ದು ಸಿಗುತ್ತೆ ಅಂತೇಳಿ ನಿಮಗೆ ಇಲ್ಲಿ ಪರಿಚಯ ಮಾಡ್ಕೊಡ್ತೀನಿ. ನಿಮ್ಮ ಹೆಸರು?
ಜಗದೀಶ್ ಅಂತ ಹೇಳಿ. ಹಾಂ ಹಾಂ, ಇದೆ ಊರು ಅನಗವಾಡಿನೇ.
ಜಗದೀಶ್ ಅಂತ, ಇದೇ ಊರಲ್ಲ? ಓಕೆ ಸರ್, ಏನಿದು ಇದ್ರ ಬಗ್ಗೆ ವಿಶೇಷತೆ ಏನಂತ ನೀವೇ ತಿಳಿಸ್ಕೊಡ್ಬೇಕು.
ಹಾಂ, ವಿಶೇಷ.
ಬಟ್ ಎಲ್ಲ ಥರದ್ದು ಬ್ರೀಡಿಂಗ್ ಎಲ್ಲ ನೋಡಿದ್ದೀವಿ, ಬಟ್ ನೀವು ಯಾವ ಥರ ಸಾಕ್ತಿದ್ದೀರಾ ಏನು ಮತ್ತು ಅದ್ರ ವಿಶೇಷತೆ ಏನಂತ ಹೇಳಿ.
ಹಾಂ ಹಾಂ, ಅಂದರೆ ನನ್ನ ಹತ್ರ ಜಾಸ್ತಿ ತಳಿಗಳಿಲ್ಲ. ಅಂದರೆ ಬೇರೆ ಬೇರೆ ನಮ್ಮ ಬ್ರದರ್ಸ್ ಗ್ರೂಪ್ ಅಂತಂದಿದೆ, ಅದ್ರಲ್ಲಿ ನಾವು 5 ಜನ ಇದ್ದೇವೆ.
ಹ್ಞೂ ಹ್ಞೂ ಓಕೆ,
ಒಬ್ಬೊಬ್ರು ಒಂದೊಂದು ಬ್ರೀಡ್ ಮಾಡ್ತೀವಿ. ಒಬ್ಬೊಬ್ರು ನಾನೀಗ ರಾಟ್ ಮಾಡಿದೆ ಅಂದರೆ ಒಬ್ರು ಶೆಫರ್ಡು, ಒಬ್ರು ಲ್ಯಾಬು, ಆ ಥರ ಮಾಡ್ತಿದ್ವಿ. ಇಲ್ಲಿ ಪ್ರೆಸೆಂಟ್ ಇರೋದಂದರೆ ರಾಟ್ ಅಷ್ಟೇ ಇರೋದು. ಹಾಂ, ಇಲ್ಲಿ 5 ಇದಾವೆ ಇವಾಗ ಸದ್ಯಕ್ಕೆ.
ಪ್ರೆಸೆಂಟಾಗಿ ಎಷ್ಟಿದೆ ಸರ್ ಈಗ ಹಂಗಾದ್ರೆ? ಮೇಲ್ ಫಿಮೇಲ್ಸು?
ಮೇಲ್ ಒಂದಿದೆ, ಫೀಮೇಲ್ 4 ಇದೆ.
ಮೇಲೊಂದು ಫಿಮೇಲ್ 4.
ಹಾಂ ಹಾಂ,
ಸರ್ ಈಗ ಬೇರೆಯವರಿಗೆಲ್ಲ ಬ್ರೀಡಿಂಗ್ ಬೇಕು ಅಂತ ಹೇಳಿದ್ರೆ ಯಾವ ಥರ, ಅಥವಾ ಬೇರೆ ಕಡೆಯಿಂದ ತರ್ತೀರಾ ಅಥವಾ ನಿಮ್ಮದೇ ಓನು ಅಂದರೆ ಮೇಲ್ ಫಿಮೇಲ್ ಯೂಸ್ ಮಾಡ್ಕೊಂಡು ಇದು ಮಾಡ್ತೀರಾ?
ಇಲ್ಲ, ಓನ್ ಬ್ರೀಡಿಂಗ್. ನಮ್ದೇನು ಅಂದರೆ ಓನ್ ಬ್ರೀಡಿಂಗ್ ಅಷ್ಟೇ. ನನ್ನ ಹತ್ರ ಲೀಟ್ರ್ ಆಗಿರೋವು, ನನಗೆ ಗೊತ್ತಿರೋ ಲೀಟ್ರ್ ಆಗಿದಾವು ಅಷ್ಟೇ ಮರಿ ಮೂವ್ ಮಾಡೋದು.
ಓಕೆ. ಹ್ಞೂ ಬೇರೆಯವ್ರು ಯಾರಾದರೂ ಸಜೆಸ್ಟ್ ಮಾಡಿ ಬ್ರೋ ಅಂತ ಕೇಳಿದರೆ?
ಬಟ್ ಹೊರಗಡೆ ತರಿಸಿ ಮರಿ ಅಲ್ಲ, ಕೊಡಿಸ್ತೀನಿ ಮರಿ, ಕೊಡ್ಸಲ್ಲ ಅಂತಂದೇನಿಲ್ಲ.
ಹಾಂ,
ಮರಿ ನನ್ನ ಹತ್ರನೂ ಕಂಟಿನ್ಯೂ ಇದ್ದೇ ಇರ್ತಾವೆ. ಇಲ್ಲ ಬೇರೆ ಕಡೆ ಇದ್ದರೂ ಬೇಕಾದ್ರೆ ನಾನೇ ಗ್ಯಾರಂಟಿ ಇರ್ತಾರ ಅಂದ ಮರಿಗಳು ಮಾತ್ರ ಕೊಡೋದು. ಸುಮ್ಮನೆ ಎಲ್ಲಿದ್ದನೋ ತರಿಸಿ ಕೊಡೋದಿಲ್ಲ.
ಓಕೆ.
ಬಟ್ ನಂದೇನು ನನ್ನ ಬ್ರೀಡಿಂಗೇ ಜಾಸ್ತಿ ನನ್ನ ಫೋಕಸ್.
ಎಷ್ಟು ವರ್ಷ ಆಯಿತು ನೀವು ಮಾಡ್ತಾ ಇರೋದು?
ನಾನೀಗ ಒಂದು 6 ವರ್ಷ ಆಯಿತು, 6-7 ವರ್ಷ ಆಯಿತು.
6 ವರ್ಷದಿಂದ. ಎಷ್ಟು ಬ್ರೀಡಿಂಗ್ ಕೊಟ್ಟಿರ್ಬೋದು ನಿಮ್ಮ?
ಅಂದರೆ ಸುಮಾರು ಕೊಟ್ಟಿದ್ದೇವೆ. ಅಂದರೆ ಬ್ರೀಡಿಂಗ್ ಕಂಟಿನ್ಯೂ ಇರ್ತಾವೆ. ಅದು ಹೆಂಗಾಗುತ್ತೆ ಅಂದರೆ ವರ್ಷಕ್ಕೆ 2 ಟೈಮ್ ಲೀಟ್ರ್ ಆಗ್ತಾವೆ.
ಓಕೆ
2 ಮಾಡಿಸಿ ಮೇಲೆ ಒಂದು ಗ್ಯಾಪ್ ಕೊಡಬೇಕು, ಆ ಥರ ಇರ್ತಾವೆ.
ಓಕೆ ಓಕೆ,
ಅಂದರೆ ಕಂಟಿನ್ಯೂ ಇದ್ದೇ ಇರುತ್ತೆ. 2 ತಿಂಗಳಿಗೊಮ್ಮೆ ಹೆಚ್ಚು ಕಮ್ಮಿ ಒಂದು 200-300 ಆಗಿರ್ತಾವೆ ಮರಿಗಳು. ಹಾಂ ಹಾಂ, ಮರಿಗಳು ಆಗಿರ್ತಾವೆ.
200-300 ಕೊಟ್ಟಿದ್ದೀರಿ. ಓಕೆ ಓಕೆ ಸ್ನೇಹಿತರೆ, ಇನ್ನೂ ಇನ್ಫಾರ್ಮೇಷನ್ ಜಾಸ್ತಿ ತಿಳ್ಕೊಳ್ಳೋಣ. ಇವರು ಕೆನಲ್ ಒಳಗಡೆ ಭೇಟಿ ಮಾಡಿ ಯಾವ ಥರ ಒಂದು ಕೇಜ್ ಎಲ್ಲ ರೆಡಿ ಮಾಡಿದ್ದಾರೆ, ಅದ್ರ ಫುಡ್ ಸಿಸ್ಟಮ್ ಆಗಿರ್ಬೋದು, ಅದನ್ನ ಯಾವ ಥರ ಎಲ್ಲ ನೋಡ್ಕೊಂತಾರೆ ಅಂತ ಅನ್ನೋದನ್ನ ಸ್ಟಾರ್ಟ್ ಮಾಡೋಣ ಬನ್ನಿ.
ಬ್ರದರ್, ಇದು ಕೆನಲ್ನ ನೀವು ರೆಡಿ ಮಾಡಿ ಎಷ್ಟು ದಿವಸ ಆಯಿತು?
ಕೆನಲ್ ರೆಡಿ ಮಾಡಿ ಒಂದು 2 ವರ್ಷ ಆಯಿತು.
ಓಕೆ, ಅದಕ್ಕಿಂತ ಮುಂಚೆ ಎಲ್ಲಿ ಮಾಡ್ತಿದ್ದೆ ಬ್ರೀಡಿಂಗ್ ಎಲ್ಲ ನೀವು?
ಅದ್ರಗಿಂತ ಮುಂಚೆ ಅಂದರೆ ಮನೇಲೇ ಮಾಡ್ತಿದ್ದೆ.
ಓಕೆ,
ಅಂದರೆ ಅಲ್ಲೇ ಕೇಜ್ಗಳು ಮಾಡ್ಕೊಂಡು ಮಾಡ್ತಿದ್ದೆ.
ಹಾಂ
ಬಟ್ ಅಲ್ಲಿ ಮನೆ ಇರ್ತಿದ್ವಲ್ಲ, ಬೊಗಳೋದು ಸಮಸ್ಯೆ ಆಗ್ತೈತೆ ಅಂತಂದು ಈಗ ಹೊರಗಡೆ ತೋಟದ ಕಡೆ ಬಂದಿದ್ದೀವಿ.
ಹಾಂ, ತೋಟದ. ಓಕೆ ಬ್ರದರ್, ಎಷ್ಟು ನಾಯಿ ಪ್ರೆಸೆಂಟ್ ಇಟ್ಟಿರೋದು ನೀವು ಇಲ್ಲಿ?
ಎರಡಿದಾವು.
ಓಕೆ, ಅಂದರೆ ಒಂದೊಂದು ಕೇಜಲ್ಲಿ ಎಷ್ಟೆಷ್ಟು ಇಟ್ಟಿದ್ದೀರಾ?
ಒಂದೊಂದು ಕೇಜಲ್ಲಿ ಒಂದೊಂದೇ ಸಿಂಗಲ್ ಅಷ್ಟೇ. ಹಾಂ, ಸಿಂಗಲ್ ಅಷ್ಟೇ ತಂದಿದ್ದು ನಂದೇ.
ಸಿಂಗಲ್ ಅಷ್ಟೇನಾ? ಓಕೆ
ಒಂದು 6 ರಿಂದ 7 ವರ್ಷ ಆಯ್ತು ತಂದೀಗ.
ಓಕೆ, ಆದರೆ ಜಿಮ್ಮಿ ಜಿಮ್ಮಿ.
ಇದೇ ಅಲ್ಲ, ಜಿಮ್ ಇದು. ಹಾಂ, ಝಾನ್ಸಿ ಅಲ್ಲಿದೆ.
ಅವ ಇನ್ನೊಬ್ಳಾ?
ಹಾಂ
ಓಕೆ. ಇದರಲ್ಲಿ ಕ್ವಾಲಿಟಿ ಬರುತ್ತಲ್ಲ, ಇವೆಲ್ಲ ಯಾವ ಕ್ವಾಲಿಟಿ ಬ್ರೀಡ್ಸ್ ನಿಮ್ಮ ಹತ್ರ ಇರೋದು ಈಗ? ಪೆಟ್ ಕ್ವಾಲಿಟಿನಾ, ಶೋ ಕ್ವಾಲಿಟಿನಾ?
ಸರ್, ಇದು ಸರ್ ಇದರಲ್ಲಿ ಲೈನೇಜ್ ಮರಿಗಳು ಇದಾವೆ, ನಾನ್ ಲೈನೇಜ್ ಮರಿಗಳು ಇದಾವೆ.
ಹಾಂ, ಓಕೆ.
ವಿತ್ ಪೇಪರು ವಿತೌಟ್ ಪೇಪರ್ ಎರಡೂ ಇದಾವೆ.
ವಿತ್ ಪೇಪರ್ಗೂ ವಿತೌಟ್ ಪೇಪರ್ಗೂ ಏನು ಸರ್ ವ್ಯತ್ಯಾಸ?
ವಿತ್ ಪೇಪರ್ ಅಂದರೆ ಅದ್ರ ಲೈನೇಜ್ ಗೊತ್ತಿರಲ್ಲ ಸರ್. ನಾವೀಗ ಕೇಳ್ತೀವಿ, ಈಗ ಸಪೋಸ್ ಬ್ರೀಡಿಂಗ್ ಆಗಿರುತ್ತೆ, ನಾವು ಇದ್ರದ್ದು ಇದೇ ಮರಿ ಅಂತಂದು ಹೇಳ್ಕೊಟ್ಬಿಡ್ತಾರೆ ಅವ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ಲೈನೇಜ್ ಮರಿಗಳು ಅಂದ್ರೆ ಹಂಗಾಗಲ್ಲ, ಅದ್ರ ಪೇರೆಂಟ್ಸು ಅದ್ರ ಅಜ್ಜ ಆ ಥರ ಎಲ್ಲ ವಂಶ ವೃಕ್ಷ ಎಲ್ಲ ಬಂದ್ಬಿಡುತ್ತೆ.
ಹಾಂ, ಅಂದರೆ ವಂಶವೃಕ್ಷ ಕಾರ್ಡ್ ಇದ್ದಂಗೆ. ಓಕೆ.
ವಿತೌಟಲ್ಲಿ ನಮಗೆ ಗೊತ್ತಾಗಲ್ಲ, ಅವ್ರು ತೋರಿಸಿದ್ ನಾವು ನೋಡ್ಕೊಂಬರ್ಬೇಕಷ್ಟೇ, ಅದು ಬಿಟ್ಟರೆ ಮತ್ತೇನು ಗೊತ್ತಾಗಲ್ಲ.
ಹಾಂ, Okay okay okay. ಮತ್ತು ಸೆಟಪ್ ಎಲ್ಲ ಯಾವ ಥರ ಮಾಡಿದೆ ಸರ್? ಇವಕ್ಕೆಲ್ಲ ಫುಡ್ಡು ಡಯಟ್ ಏನು?
ಸರ್ ಫುಡ್ಡು ಅಂದರೆ ಬೆಳಗ್ಗೆ ನಾನ್ ವೆಜ್ ಇರುತ್ತೆ.
ಹಾಂ, ಓಕೆ.
ನಾನ್ ವೆಜ್ ಹಾಕ್ತೀನಿ ನಾನು, ನಾನ್ ವೆಜ್ ಹಾಕ್ತೀನಿ. ನಾನ್ ವೆಜ್ ಕೆನ್ ಕಿರಿಕ್ ಅಂತ ಇದೆ, ಅದು ಕೆನ್ ಕಿರಿಕ್ 30 kg bag ಬರುತ್ತೆ.
ಹಾಂ, ಯಾವುದಿದೆ ಸರ್?
ಹಾಂ, 30 kg bag ಬರುತ್ತೆ.
ಓಕೆ.
ಕೆನ್ ಕಿರಿಕ್ ಹಾಕ್ತೀನಿ.
ಹ್ಞೂ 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 ಹ್ಞೂ
ಅದು ಬಿಟ್ಟರೆ ನಾನ್ ವೆಜ್ಜು ಸ್ವಲ್ಪ ಚಿಕನ್ನು ಮಿಕ್ಸ್ ಮಾಡಿ ಹಾಕ್ತೀನಿ. ರಾತ್ರಿ ಮಾತ್ರ ಮೊಸರನ್ನ ಇಲ್ಲ ರಾಗಿ ಮಾಲ್ಟು ಇರುತ್ತೆ.
ಹಾಂ, 2 ಟೈಮ್ಸ್ ಊಟ ಕೊಡ್ತೀರಾ?
ಹಾಂ, 2 ಸಲ ಫೀಡಿಂಗ್ ಇರುತ್ತೆ ನಾನು, ಬೆಳಗ್ಗೆ ರಾತ್ರಿ.
ಓಕೆ ಓಕೆ. ಬೆಳಗ್ಗೆ ರಾತ್ರಿ ಎಲ್ಲದಕ್ಕೂ ಒಂದೇ ಕ್ವಾಂಟಿಟಿ ಇರುತ್ತಾ ಅಥವಾ ಬೇರೆ ಬೇರೆ ಇರುತ್ತಾ?
ಇಲ್ಲ ಇಲ್ಲ ಇಲ್ಲ,
ಪ್ರೆಗ್ನೆಂಟಿಗೆ ಬೇರೆ, ಆಮೇಲೆ ಮರಿ ಹಾಕ್ಲಿದ್ದಕ್ಕೆ ಬೇರೆ ಅಂತಲೇ ಇರುತ್ತಾ?
ಅಂದರೆ ಈ ಪ್ರೆಗ್ನೆಂಟ್ ಇರೋಕ್ಕೆಲ್ಲ ಸ್ವಲ್ಪ ನಾನ್ ವೆಜ್ಜು ಹಾಕೋದಿಲ್ಲ, ಅಂದರೆ ಹೀಟ್ ಆಗುತ್ತೆ, ಮರಿಗಳು ಇರ್ತಾವು, ಸುಮ್ಮನೆ ಸಮಸ್ಯೆ.
ಯಾಕೆ ಸರ್ ಅದು ಕಾರಣ? ಓಕೆ. ಹಾಂ,
ಹೀಟ್ ಆದರೆ ಮತ್ತೆ ಕ್ಯಾರಿ ಮಿಸ್ಕ್ಯಾರಿ ಆದರೆ ಸಮಸ್ಯೆ ಅಂತಂದು ಹೇಳಿ ನಾನ್ ವೆಜ್ ಹಾಕಲ್ಲ ಜಾಸ್ತಿ.
ಅಂದರೆ ಯೂಟ್ಯೂಬಲ್ಲಿ ತುಂಬ ವೈರಲ್ ಆಗ್ತಿದೆ most terror dogs, most aggressive dogs ಅಂತಂದರೆ ನಂಬರ್ 1, ನಂಬರ್ 2 ಪಿಟ್ಬುಲ್ಲು, rottweiler ಅಂತ, ಡಾಬರ್ಮ್ಯಾನ್ ಅಂತ ಬರುತ್ತೆ.
ಹಾಂ ಹಾಂ
ಸೊ ನೀವೀಗ 7 ಇಟ್ಟಿದ್ರ, ಈಗ ನಾವು ಬಂದಾಗೂ ಕೂಡ ಇವನ್ನೆಲ್ಲ ಓಪನ್ ಮಾಡಿಬಿಟ್ಟಿದ್ರೆ ನಮಗೂ ಏನು ಮಾಡ್ತಿಲ್ಲ ಹಾಮು.
ಹಾಂ
ಸೊ ಅಂಥವ್ರಿಗೆ ಏನು ಹೇಳ್ತೀರಾ? ಅಂದ್ರೆ ಏನಪ್ಪಾ ಅಂದ್ರೆ ತುಂಬ ಕಚ್ತವೆ rottweiler ಅಂದ್ರೆ ಅಗ್ರೆಸಿವ್ ಅಂತ ಅಂತಾರಲ್ಲ.
ಸರ್, ಅದು ಏನಾಗುತ್ತೆ ಅಂದರೆ ನೀವು ಯಾವ್ದಾರ ನಾಯಿ ತಗೊಳ್ರಿ, ಚಿಕ್ಕದು ಬೇಕಾದ್ರೆ ಲ್ಯಾಬ್ ಕಡೆಯಲ್ಲ ಅಂತೀರ ನೀವು, ಲ್ಯಾಬು ಸ್ಮೂತು ರೆಟ್ರೋ ಸ್ಮೂತ್ ಅಂತೀರ, ಅವನ್ನೇ ಕೇಜಲ್ಲಿ ಹಾಕ್ರಿ, ಮೂವ್ ಮಾಡ್ಲೆ ಬಿಡ್ಲ್ದಂಗೆ ಮಾಡ್ಲ್ದಂಗೆ ಕಟ್ಟಿದ ಜಾಗದಲ್ಲಿ ಇಟ್ರೆ ಎಂತ ನಾಯಿ ಬೇಕಾದ್ರೆ ರ್ಯಾಶ್ ಆಗ್ತಾವೆ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಇವು ರಾಟ್ ಅಂತೀರಲ್ಲ, ರಾಟ್ ಇವು ನಾರ್ಮಲ್, ಇವು ಕೈ ಬಿಟ್ರೆ ಸ್ಮೂತ್ ಆಗಿರ್ತಾವೆ.
ಹ್ಞೂ
ನಾನು ಬೇಕಾದ್ರೆ ಅಷ್ಟು ಬಿಟ್ಟು ತೋರಿಸ್ತೀನಿ ನಿಮಗೆ, ಯಾವ ರ್ಯಾಶ್ ಇಲ್ಲ.
ಹ್ಞೂ
ಮಾಡೋದಾಗ್ಲಿ, ಫೀಡಿಂಗ್ ಹಾಕೋದಾಗ್ಲಿ, ಅದನ್ನ ಕರ್ಕೊಂಡು ಅಡ್ಡಾಡೋದಾಗ್ಲಿ, ಅದನ್ನ ನಾರ್ಮಲಾಗಿ ಬೆಳೆಸ್ಬೇಕು ನಾಯಿಗಳನ್ನ.
ಹಾಂ, ಅಂದರೆ ಈಗ ಕೂಡ ಹಾಕಿದ್ರೆ ನೀವು ರ್ಯಾಶ್ ಆಗುತ್ತೆ ಅಂತೀರಾ?
ಕೂಡ ಹಾಕಿದ್ರೆ ರ್ಯಾಶ್ ಆಗ್ತಾವೆ ನಾಯಿಗಳು.
ಓಕೆ. ಅಂದರೆ ಈಗ ನಿಮ್ಮ ಹತ್ರ ಇರೋ ಯಾವ ಕಚ್ಚಲ್ಲ?
ಇಲ್ಲ ಇಲ್ಲ ಇಲ್ಲ, ಯಾವ ರ್ಯಾಶ್ ಇಲ್ಲ, ನಾರ್ಮಲ್ ಇದಾವೆ.
ಹಾಂ, ಓಕೆ.
ರ್ಯಾಶ್ ಇದೆ ಮೇಲಿದು, ಇದು ಬಿಟ್ರೆ ಮತ್ತೆ ಯಾವ ಫಿಮೇಲಲ್ಲಿ ಏನು ರ್ಯಾಶ್.
ಇದು ಎಷ್ಟು ವರ್ಷದ ಮೇಲೆ ಸರ್ ಇದು?
ಇದು ಒಂದು 4 ವರ್ಷದ ಮೇಲಿದೆ.
4 ವರ್ಷದ ಮೇಲೆ ಇದು?
ಅಂದ್ರೆ ನನಗೆ ಇದು ಮರಿಯಿಂದ ಸಿಕ್ಕಿದ್ದಿಲ್ಲ, 7 ತಿಂಗಳಿತ್ತು ಮರಿ.
ಹಾಂ, ಓಕೆ.
ಅಂದ್ರೆ ಅದು ಇದ್ರಂತ ಅಂದ್ರೆ ಅದು ಅವ್ರ ಹತ್ರ ರ್ಯಾಶ್ ಇತ್ತು, ಇಲ್ಲಿ ಬಂದ ಮೇಲೆ ಸ್ಮೂತ್ ಆಗಿದೆ.
ನೀವು ಸೆಮಿ ಅಡಲ್ಟ್ ಇದ್ದಾಗ ತಂದಿರೋದು? ಹ್ಞೂ. ಹಾಂ, ಮಾಡ್ತೀರಾ?
ಟ್ರೈನಿಂಗ್ ಅಂದ್ರೆ ಇನ್ನು ಸ್ಟಾರ್ಟ್ ಮಾಡಿಲ್ಲ ಸರ್, ಸ್ಟಾರ್ಟ್ ಮಾಡಿದ್ರೆ ಬೇಕಾದ್ರೆ ಹೇಳ್ತೀನಿ.
ಹಾಂ, ಅಂದರೆ 2 years ಆಗಿದೆ, ಇನ್ನು ಸ್ವಲ್ಪ ದಿವಸ ಆದಮೇಲೆ ಅಂತನಾ?
ಹಾಂ
Okay okay. ಆಮೇಲೆ ಒಂದು ನಾಯಿಗೆ ನೀವು ಎಷ್ಟು ಸರಿ ಬ್ರೀಡಿಂಗ್ ಮಾಡಿಸ್ತೀರಾ ಸರ್?
ಸರ್, ಇದು ಹೆಂಗಾಗುತ್ತೆ ಅಂದ್ರೆ ವರ್ಷಕ್ಕೆ 2 ಟೈಮ್ ಬರುತ್ತೆ ಮೇಟಿಂಗು.
ಹ್ಞೂ ಹ್ಞೂ
ಅದರಲ್ಲಿ 2 ಮಾಡಿಸಿದ್ವಿ ಅಂದ್ರೆ ಒಂದು ಗ್ಯಾಪ್ ಬಿಡ್ಬೇಕು ನಾವು.
ಓಕೆ.
ಕಂಟಿನ್ಯೂ ಓಡಿಸ್ತಾರೆ, ಓಡಿಸಲ್ಲ, ಮಾಡ್ಸಿದ್ರೆ ಏನೋ ಆಗೋದಿಲ್ಲ ಅಂತಾರೆ ಅಂದ್ರೆ.
ಹ್ಞೂ ಹ್ಞೂ
ಬಟ್ ನಾಯಿ ಏನಾಗುತ್ತೆ, ನಾಯಿ ತುಂಬಾ ದಿನ ಬರಲ್ಲ, ಒಂದ್ 3-4 ವರ್ಷಕ್ಕೆ ಹೋಗ್ಬಿಡುತ್ತೆ ನಾಯಿ.
ಹ್ಞೂ ಹ್ಞೂ
ಹಂಗಾಗಿ ನೀವು ಒಂದು ಗ್ಯಾಪ್ ಕೊಟ್ಕೊಂತ ಬಂದ್ರೆ ಉತ್ತಮ. ಇಲ್ಲ ಒಂದು ಗ್ಯಾಪ್ ಕೊಟ್ಟು ಒಂದು ಮಾಡಿಸಿ, ಒಂದು ಗ್ಯಾಪ್ ಕೊಟ್ಟು ಒಂದು ಮಾಡಿಸಿ ನೀವು ಉತ್ತಮ ಉತ್ತಮ.
ಅಂದರೆ ವರ್ಷಕ್ಕೆ ಒಂದು ಮಾಡಿಸೋರು ಉತ್ತಮ ಅಂತ ನೀವು ಹೇಳೋದು. ಓಕೆ, ಇಲ್ಲ 3 ವರ್ಷಕ್ಕೆ 2 ಸರಿ ಅಂತ.
ಎರಡು ಮೈಟಿಂಗ್ ಆಗಿ ಮೇಲೆ ಒಂದು ಗ್ಯಾಪ್ ಕೊಟ್ಟರು ನಡೆಯುತ್ತೆ, ಇಲ್ಲ ಅಂದ್ರೆ ಒಂದು ಮಾಡಿಸಿ ಒಂದು ಗ್ಯಾಪ್ ಕೊಟ್ಟರು ನಡೆಯುತ್ತೆ.
ಹ್ಞೂ ಯಾವ ಥರನೂ ಮಾಡ್ಬೋದು.
ಹಾಂ, ಕಂಟಿನ್ಯೂ ಮಾಡಬಾರ್ದು, ಕಂಟಿನ್ಯೂ ಮಾಡಬಾರ್ದು.
ಬಟ್ ಅಂದರೆ ಜಾಸ್ತಿ ಮರಿಗಳು ಕಂಟಿನ್ಯೂ ಮಾಡಿಸ್ಬಾರ್ದು ಅಂತೇಳಿ.
ಆಮೇಲೆ ಬೇಸಿಗೆಯಲ್ಲಿ ಜಾಸ್ತಿ ಮೀಟಿಂಗ್ ಕೊಡಕ್ಕೆ ಹೋಗ್ಬಾರ್ದು.
ಓಕೆ.
ಬೇಸಿಗೆಯಲ್ಲಿ ಕೊಟ್ಟರೆ ಸುಮ್ಮನೆ ಸಮಸ್ಯೆ.
ಹಾಂ
ಚಳಿಗಾಲ ಮಳೆಗಾಲದಲ್ಲೆಲ್ಲ ಆದರೆ ಕ್ಯಾರಿ ಚೆನ್ನಾಗಿ ಆಗ್ತವೆ.
ಹಾಂ, ಕ್ಯಾರಿ ಚೆನ್ನಾಗತ್ತೆ ಅಂತೇಳಿ.
ಬೇಸಿಗೆಗೆ ಹೋಲಿಸಿದ್ರೆ
ಅಡಲ್ಟ್ ಎಲ್ಲ ಬೇಕು ಅಂದರೆ ಅಡಲ್ಟ್ಗಳು ನೀವು ತರಿಸ್ಕೊಡ್ತೀರಾ?
ಸರ್ ಅಡಲ್ಟು ಅಂದರೆ ಅದು ಸಮಸ್ಯೆ ಏನಂದರೆ ಅವು ಹೆಂಗಿರ್ತಾವ ಅಂತ ಗೊತ್ತಾಗಲ್ಲ ನಮಗೆ.
ಹ್ಞೂ ಹ್ಞೂ
ರ್ಯಾಶ್ ಇರ್ತಾವ, ರ್ಯಾಶ್ ಇರಲ್ಲ. ಅಕಸ್ಮಾತ್ ನೋಡಿರೋವಾದರೆ ಕೊಡಿಸ್ತೀನಿ, ಬಟ್ ಗೊತ್ತಿಲ್ಲದವಾದ್ರೆ ಹೇಳಕ್ ಹೋಗಲ್ಲ.
ಹ್ಞೂ ಓಕೆ.
ತೋರಿಸ್ತೀನಿ ಬನ್ನಿ ನಿಮಗೆ.
ಅಂದರೆ ಇವು ಅಂದರೆ ಆಟ ಆಡೋದಕ್ಕಾ?
ವರ್ಷಕ್ಕೆ ಆಟ ಆಡೋದು ಕೈ ಬಿಡ್ತೀನಿ, ತೋರಿಸ್ತೀನಿ.
ಓಕೆ
ಏನು ನಡಿ ಹೋಗಿ ಬರ.
ಸರ್, ಯಾವ ಏನು ಮಾಡೋದಲ್ಲ?
ಇಲ್ಲ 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 ಬರ.
ಓಕೆ. ಅಂದರೆ ಎಲ್ಲ ನೀವು ಟ್ರೈನ್ಡ್ ಆಗಿಲ್ಲ ಅನ್ನಂಗಿಲ್ಲ, ಎಲ್ಲ ಟ್ರೈನ್ಡ್ ಆಗಿದಾವೆ ಆಲ್ಮೋಸ್ಟು.
ಹಾಂ
ಸರ್, ಈಗ ನಿಮ್ಮ ಹತ್ರ ಇರೋ ಏರಿಯಾದ ಜಾಗ ಎಷ್ಟು ಸರ್?
ಸರ್, ಹಿಂಗೊಂದು 50 ಇದೆ, ಹಿಂಗೊಂದು 50 ಇದೆ, ಹಿಂಗೊಂದು 40 ಇದೆ.
ಹಾಂ ಓಕೆ.
ಬಟ್ ಈ ಕಡೆ ಜಾಗ ಇದೆ ನನ್ನ ಕಡೆಗೆ, ಈ ಕಡೆ ಜಾಗ ಇದೆ, ಜಾಗ ಇಲ್ಲ ಈ ಕಡೆ ಸೈಡಿನ ಜಾಗ ಇದೆ.
ಹಾಂ, ಯಾವ್ದು ಹೇಳಿ ಈ ಕಡೆ ಸೈಡಿಂದ? ಇದೆಲ್ಲ ನಿಮ್ದೇನಾ ಜಾಗ ಇದಿಷ್ಟು?
ಹಾಂ, ಇದು ಅಷ್ಟು ಜಾಗ ನಮ್ಮದೇ.
ಓಕೆ.
ಬಟ್ ಹಸುಗೆ ಒಂದು ಸ್ವಲ್ಪ ಸೊಪ್ಪೆ ಹಾಕೊಂಡಿನಿ, ಆ ಕಡೆ ಇನ್ನೂ ಜಾಗ ಇದೆ.
ಹಾಂ ಓಕೆ.
ಬಟ್ ಏನಾಗುತ್ತೆ ಅಂದರೆ ನನಗೆ ಸಾಕು, ಇಷ್ಟೇ ಸಾಕು ಅಂತಂದು ಹೇಳಿ ಬಿಟ್ಕೊಂಡಿರೋ ಇಷ್ಟ.
ಈಗ ಒಂದು 5-6 ನಾಯಿಗೆ ಎಷ್ಟು ಬೇಕೋ ಅಷ್ಟು.
ಹಾಂ, ಅಷ್ಟು ಮಾಡಿದ್ದೀನಿ.
ಓಕೆ.
ಅವು ಏನಿಲ್ಲ ಬಿಟ್ಟರೆ ಒಳಗಡೆ ಮೋಷನ್ ಅದನ್ನೆಲ್ಲ ಮಾಡ್ಕೊತವೆ, ತೊಂದರೆ ಎಲ್ಲ ಒಳಗಡೆ ಬರ್ತವೆ.
ಹಾಂ
ಒಳಗಡೆ ಕೇಚು ಖಾಲಿ ಇರ್ತಾವೆ, ಸಿಂಗ್ ಸಿಂಗ್ ಎಲ್ಲ ಇರ್ತಾವೆ.
ಹಾಂ ಓಕೆ.
ಸ್ನಾನ ಮಾಡ್ಸೋಕ್ಕೆ ಅವಕ್ಕೆಲ್ಲ
ಅಂದರೆ ಯಾವ ಥರ ಈಗ ಅಷ್ಟು ಒಂದೇ ಸರಿ ಕರ್ಕೊಂಡು ಹೋಗ್ತೀರೋ ಅಥವಾ ಏನು ಸರ್?
ಇಲ್ಲ. ಆ ಚಾನಲ್ ಬಿಡೋಕಾದ್ರೆ ಅಷ್ಟು ಒಂದೇ ಸಲ ಬಿಟ್ಬಿಡ್ತೀವಿ.
ಹಾಂ
ಬಟ್ ಇಲ್ಲಿ ಬೋರ್ವೆಲ್ ಫೆಸಿಲಿಟಿ ಇದೆ ನನಗೆ.
ಓಕೆ.
ಬೋರ್ವೆಲ್ ಎಲ್ಲ ಆದರೆ ಸಿಂಗ್ ಸಿಂಗಲ್ ತೊಳಿತೀನಿ.
ಹಾಂ, ಇನ್ನೊಂದು ನಾನು ನೋಡಿದ್ರ ಮಟ್ಟಿಗೆ ಹೇಳ್ತೀನಿ ಕೇಳ್ರಿ, ಏನಂತ ಅಂತಂದ್ರೆ ಬೆಂಗಳೂರಲ್ಲೆಲ್ಲ ಸ್ಪೇಸ್ ಇರಲ್ಲ, ಮನೆ ಮೇಲೆ ಕಟ್ಕೊಂತಾರೆ, ಮನೆ ಮೇಲೆ ಮಾಡ್ತಾರೆ.
ಹಾಂ ಹಾಂ
ಸೊ ಅದಕ್ಕಿಂತ ಇದು ಬೆಟರ್.
ಹಾಂ,
ಯಾಕೆ ಅಂದ್ರೆ ನಾಯಿಗಳಾಗ್ಲಿ ಮನುಷ್ಯರಾಗ್ಲಿ ಮಣ್ಣಲ್ಲಿ ಇರ್ಬೇಕಂತ, ಯಾವಾಗ್ಲೂ ಮಣ್ಣಲ್ಲಿದ್ರೆ ಯಾವ ರೋಗಗಳು ಬರಲ್ಲ ಅಂತ ಅಂತಾರೆ, ಅದು ನಿಜನಾ?
ಮಣ್ಣಲ್ಲಿ ಇದ್ರೆ ರೋಗ ಬರಲ್ಲ ಅಂತಾರೆ ಸರ್. ಬಟ್ ಕ್ಲೀನ್ ಇರ್ಬೇಕು ಜಾಗ.
ಹಾಂ
ಕ್ಲೀನ್ ಇರಲಿಲ್ಲ ಅಂದ್ರೆ ಮಣ್ಣಲ್ಲಿ ರೋಗ ಬರುತ್ತೆ, ಬರಲ್ಲ ಅಂತಂದು ಏನಲ್ಲ, ಮಣ್ಣಲ್ಲಿ ರೋಗ ಬರ್ತಾವ.
ಓಕೆ.
ಆಮೇಲೆ ನಾಯಿಗಳ್ದು ಏನು ಅಂದ್ರೆ ಬೆಳಗ್ಗೆ ಅಥವಾ ಈವ್ನಿಂಗ್ ಸ್ವಲ್ಪ ವಾಕರ ಮಾಡ್ಬೇಕು ಅವು.
ಹಾಂ ಹ್ಞೂ ಹ್ಞೂ
ಬರೇ ಕೇಜಲ್ಲೇ ಇದ್ದು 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 ಬರೇ ಕೇಜಲ್ಲಿ ಇದ್ರೆ ನಾಯಿಗಳಿಗೆ ಅಂತ ಕಂಫರ್ಟಬಲ್ ಸಿಗಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ಹೊರಗಡೆ ಇರ್ಬೇಕು ನಾಯಿಗಳು.
ಓಕೆ. ರಾಟ್ವೀಲರ್ಸಿಗೆ ಯಾವ್ಯಾವ ರೋಗ ಬರ್ತವೆ ಸರ್?
ಸರ್ ರಾಟ್ಗೆ ಅಂದ್ರೆ ಪಾರ್ವನೇ ಸರ್ ಜಾಸ್ತಿ. ಅಂದ್ರೆ ಮರಿಗಳಿದ್ದಾಗೆ ಕಂಟ್ರೋಲ್ ಅಂದ್ರೆ ಪಾರ್ವ ಬಂತಂದ್ರೆ ಮರಿ ಸ್ವಲ್ಪ ಉಳಿಯೋದು ಸ್ವಲ್ಪ ಕಷ್ಟ.
ಹಾಂ ಹಾಂ
ಯಾಕಂದ್ರೆ ಅದು ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡ್ಸಿದ್ರೆ ಬಂದಾಗೆ ಅವರು ನೋಡಿ ಟ್ರೀಟ್ಮೆಂಟ್ ಕೊಡ್ಸಿದ್ರೆ ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಮರಿಗಳು ರಾಟ್ ಬದುಕಲ್ಲ. ಬೇರೆ ನಾಯಿಗೆ ಹೋಲ್ಸಿದ್ರೆ ರಾಟು ಸ್ವಲ್ಪ ಪಾರ್ವ ಬಂದ್ರೆ ಸ್ವಲ್ಪ ಇಮ್ಯುನಿಟಿ ಡೌನ್ ಆಗಿಬಿಡುತ್ತೆ.
ಓಕೆ.
ನೋಡ್ದಂಗೆ ರಾಟು ಒಂದ್ ಸ್ವಲ್ಪ ಪಾರ್ವ ಬಂದ್ರೆ ನಾ ಎಕ್ಸ್ಪರ್ಟ್ ಜಾಸ್ತಿ ಆಗ್ತಾವ ರಾಟ.
ಆಮೇಲೆ ನಿಮ್ದು ಯಾವ್ದಾದ್ರು ರಾಟ್ ಆ ಥರ ಆಗಿದೆಯಾ ಸರ್?
ಹಾ, ಒಂದು ತರಿಸಿದ್ದೆ, ಹೊರಗಡೆಯಿಂದಾನೇ ತರಿಸಿದ್ದೆ ನಾಯಿನ.
ಓಕೆ. ಯಾವ ಊರಿಂದ ಸರ್?
ಹೈದ್ರಾಬಾದಿಂದ ತಂದಿದ್ರು ನಾಯಿನ.
ಓಕೆ.
ಪುಣೆಯಿಂದ ಒಂದು, ಹೈದ್ರಾಬಾದಿಂದ ಒಂದು, ಎರಡು ತಂದಿದ್ರು.
ಹಾಂ
ಬಟ್ ಏನಾಯ್ತು, ಚಿಕ್ಕ ಮರಿ ಇದ್ವಿನು, ಒಂದು ತಿಂಗಳದೊಂದಿತ್ತು, 2 ತಿಂಗಳದೊಂದಿತ್ತು.
ಹ್ಞೂ ಹ್ಞೂ ಹ್ಞೂ
ಅಟ್ ಎ ಟೈಮ್ ಎರಡಕ್ಕೆ ಬಂದ್ಬಿಟ್ಟು ಮೋಷನಲ್ಲೆಲ್ಲ ಬ್ಲಡ್ ಬಂದ್ಬಿಡ್ತು.
ಓ ಹಾಂ.
ಡ್ರಿಪ್ ಹಾಕ್ಸಿದೆ ನಾನು, ಅಂದ್ರೆ ಡೈಲಿ ಡ್ರಿಪ್ ಹಾಕ್ಸಿದ್ದೆ. ಬಟ್ ಏನಾಯ್ತು, ಅಲ್ಲಿದ್ದ ಇಲ್ಲಿ ಸೆಟ್ ಆಗ್ಲಿಲ್ಲ ಅನ್ಕೊಂಡೆ, ಏನಾಗ್ಲಿಲ್ಲ ಗೊತ್ತಾಗ್ಲಿಲ್ಲ, ಒಟ್ಟು ಅಂದ್ರೆ ಹೋಗ್ಬಿಡ್ತು ಮರಿ.
ಬ್ಲಡ್ ಮೋಷನ್ ಆಯ್ತು ಅಂದ್ರೆ ನಾಯಿ ಸ್ವಲ್ಪ ಬರುತ್ತೆ.
ಅಂದರೆ ಅದು ಸಿಂಟಮ್ಸ್ ಏನು ಸರ್ ಬರೋದು?
ಅಂದರೆ ಫಸ್ಟಿಗೆ ಊಟ ಬಿಡುತ್ತೆ, ನೀರು ಕುಡಿಯಲ್ಲ, ಏನು ಕುಡಿಯಲ್ಲ, ಸಪ್ಪಗಿರುತ್ತೆ, ಆ್ಯಕ್ಟಿವ್ ಇರಲ್ಲ.
ಹ್ಞೂ
ಅದೇ ಒಂದು ಎರಡು ದಿವಸಲೇ ಅದನ್ನ ತೋರಿಸ್ಬಿಡ್ಬೇಕು.
ಹ್ಞೂ
ಇಲ್ಲ ಬಿಟ್ಕಂತ ಬಿಟ್ಕಂತ ಹೋದಂಗೆ ಅದು ಸ್ವಲ್ಪ ಸ್ಪೀಡಾಗಿರುತ್ತೆ ರೋಗ. ಅದೊಂದು ಪಾರ್ವ ಒಂದು.
ಹ್ಞೂ
ಅದು ಫಸ್ಟಿಗೆ ಏನೋ ನೀವು ಡ್ರಿಪ್ ಹಾಕ್ಸಿ ಅಥವಾ ಡಾಕ್ಟರ್ ಕನ್ಸಲ್ಟ್ ಮಾಡಿದರೆ ತೊಂದರೆ ಇಲ್ಲ, ಕ್ಲಿಯರ್ ಆಗ್ತಾವೆ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ,
ಕ್ಲಿಯರ್ ಆಗಿಲ್ಲ ಅಂತ ಏನು ಹೇಳಲ್ಲ, ಕ್ಲಿಯರ್ ಆಗ್ತಾವೆ. ಅಂದರೆ ನಾವು ಸ್ವಲ್ಪ ಜಲ್ದಿ ರಿಕವರ್ ಮಾಡ್ಕೋಬೇಕು.
ರಿಕವರಿ ಮಾಡ್ಕೊಬೇಕು ಅಂತೇಳಿ.
ಹಾಂ
ಉಣ್ಣೆ ಅಂತ ಅಂತಾರಲ್ಲ, ಸೊ ದನಕ್ಕಾಗೋ ಉಣ್ಣೆಗಳು ನಾಯಿ ಮರಿಗಳಿಗೆ ನಾಯಿಗೆ ಆಗುತ್ತೆ.
ಹಾಂ ಹಾಂ ಸರ್.
ಸೊ ಅದನ್ನೆಲ್ಲ ಹೆಂಗೆ ನೀವು ಮೇಂಟೈನ್ ಮಾಡ್ತೀರಾ ಸರ್? ಯಾಕೆಂದ್ರೆ ನೀವು ಆಗಲೇ ನಾನು ಬಂದಾಗ ನೀವು ಇನ್ನೊಂದು ಮಾತಂದ್ರೆ ನನ್ನ ಹತ್ರ ಆಕಳ ಕೂಡ ಸಾಕಿದ್ದೀನಿ, ಆಕಳಕ್ಕೆ ಸ್ಪೇಸ್ ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು.
ಹಾಂ
ಸೊ ಹೆಂಗೆ ಅವನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡ್ತೀರಾ?
ಸರ್, ಉಣ್ಣೆ ಬರ್ತಾವೆ, ಬರಲ್ಲ ಅಂತಂದಿಲ್ಲ. ನಿಮಗೆ ನಾರ್ಮಲ್ ಆಕಳ ಇದ್ದೇ ಇಲ್ಲದ್ರೇನು ಉಣ್ಣೆ ಆಗೇ ಆಗ್ತಾವೆ.
ಹಾಂ ಹ್ಞೂ
ಉಣ್ಣೆ ಆದಾಗ ಏನು ವಾರಕ್ಕೆ ಒಂದ್ಸಲಿ ಇಲ್ಲ ತಿಂಗ್ಳಿಗೆ ಒಂದ್ಸಲಿ ಅಮಿತ್ ರಾಜ್ ಅಂತ ಬರುತ್ತೆ.
ಹ್ಞೂ
ನಾನು ಹಾಕೋದು ಅಮಿತ್ ರಾಜ್ ಬರುತ್ತೆ.
ಹ್ಞೂ
ಅದನ್ನೇನು ಮಾಡ್ತೀನಿ, ಕೆನಾಲಿಗೆ ಫುಲ್ ಸ್ಪ್ರೇ ಮಾಡ್ತೀನಿ, ಇವಕ್ಕೂ ಹಚ್ಚಿ ತೊಳಿತೀನಿ.
ಓಕೆ ಹಾಂ
ಡೈಲಿ ಈಗ ಇದು ತಿಂಗಳ ಮಾಡ್ತಿರ್ತೀನಲ್ಲ, ಅವಾಗ ಹಂಗಾಗಿ ಸಮಸ್ಯೆ ಏನಾಗಲ್ಲ.
ಓಕೆ ಹಾಂ. ಆಮೇಲೆ ಸರ್ ಇವಕ್ಕೆ ಮೇಜರ್ಲಿ ಏನೇನು ಟ್ಯಾಬ್ಲೆಟ್ಸ್ಗಳು ಕೊಡ್ತೀರಾ, ಏನೇನು ಕೊಡ್ತೀರಾ ಸರ್ ಸಪ್ಲಿಮೆಂಟರ್ಸ್ ಅಂತ ಹೇಳ್ಬಿಟ್ಟು ನೀವು?
ಸಪ್ಲಿಮೆಂಟ್ ಅಂದರೆ ಇವು ಕ್ಯಾಲ್ಸಿಯಂ ಸಿರಪ್ಗಳು, ಮಲ್ಟಿವಿಟಮಿನ್ಗಳು ಅವು ಇರ್ತಾವು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದನ್ನ ಬಿಟ್ಟರೆ ಮೇಟಿಂಗ್ ಆದಾಗೆ ನ್ಯೂಟ್ರಿಕ್ಸ್ ಒಂದು ಟ್ಯಾಬ್ಲೆಟ್ಗಳು, ಅವಾಗೆ ಸ್ವಲ್ಪ ಮೇಟಿಂಗ್ ಆದಾಗೆ ಸ್ವಲ್ಪ ಇದು ಇರುತ್ತೆ, ಅವಕ್ಕೆ ಹಾಕೋದು ಮಾಡೋದು ಸ್ವಲ್ಪ ಜಾಸ್ತಿ ಇರುತ್ತೆ.
ಓಕೆ ಹಾಂ ಹಾಂ
ನಾರ್ಮಲ್ ಟೈಮಲ್ಲಿ ಏನಿಲ್ಲ, ಅಂದರೆ ನಾನ್ ವೆಜ್ ಅದನ್ನ ಎಲ್ಲ ತಿಂತಾವಲ್ಲ, ನಾನು ಹೆಲ್ತಿಯಾಗಿದ್ದಾಗ ಚೆನ್ನಾಗಿ.
ಓಕೆ. ಆಮೇಲೆ ನಾನ್ ವೆಜ್ಜು ರಾಟ್ವೀಲರಿಗೆ ಕೊಟ್ಟರೆ ತುಂಬ ರ್ಯಾಶ್ ಆಗುತ್ತೆ ಅಂತಾರೆ ಸರ್, ಏನು?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್.
ಹಾಂ,
ಬಟ್ ನಾವ್ ಹೆಂಗೆ ಸಾಕ್ತೀವಿ ಅನ್ನೋದ್ರ ಮೇಲೆ ಅವ್ರು ರ್ಯಾಶ್ ಆಗ್ತಾವ ಆಗಲ್ಲ ಅನ್ನೋದು ಗೊತ್ತಾಗುತ್ತೆ ಸರ್, ಡಿಪೆಂಡ್.
ಡಿಪೆಂಡ್ ಆಗುತ್ತೆ ಅಂತ. ಕೊಡು ಹಂಗೆ.
ಬಾ ಇಲ್ಲಿ ಬಾ.
ಹಾಂ,
ಏಯ್
ತುಂಗಾ ಭದ್ರಾ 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 ಇದು.
ತುಂಗಾನ ಗಂಟನೆ ಅಲ್ಲ.
ಏ ಎಣ್ಣೆ ಎಣ್ಣೆ ಫೀಮೇಲ್.
Hi bro.
Camera ನೋಡಿ ಸುಮ್ಮನೆ ಇದು. ಏ ಇಲ್ಲ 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 ಇಲ್ಲ, ನಿನಗೆ ಹೇಳಿದ್ ಬಿಡು.
ಅವನೇ ಕಿಂಗು.
ಏನು?
ಬರೀ ಜಿಮ್ಮಿ.
ಏ ಏ ಏ ಏ ಏ ಗುರು, ಇವು ಎಷ್ಟು ವರ್ಷ ಇದ್ದಾವೆಲ್ಲ ಇವು?
ಬಾರೆ ಬಾರೆ ಬಾರೆ, ಓನೆ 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 ಓನೆ
ನಾವೆಲ್ಲ ಒಂದು 3-3 ವರ್ಷ ಅದ, ಒಂದು 4 ವರ್ಷ ಅದ, ಒಂದು 7 ವರ್ಷದ್ದು ಐತಿ.
ಊಲೆ ಓನೆ.
7.
ಆಗ್ಲೇ ಹೇಳಿದ್ರು, ಆಗ್ಲೇ ತೋರಿಸಿಲ್ಲ ಸರ್, ಅದೇ ಅಲ್ಲ ಇದು?
ಹಾಂ, ಅದೇ ಮೇಲೆ ಇದೆ, ಇದೇ ಮೇಲೆ ನಂದು ಇದೊಂದೇ ಮೇಲೆ ಇರೋದು.
ಓಕೆ ಹಾಂ
ಬಟ್ ರ್ಯಾಶ್ ಇದೆ ಸ್ವಲ್ಪ, ಅಂದರೆ ಬೇರೆ ಸ್ವಲ್ಪ ಗಾರ್ಡಿಂಗ್ ಇರಲಿ ಅಂತಂದೇಳಿ ಸ್ವಲ್ಪ ರ್ಯಾಶ್ ಮಾಡಿದ್ದೀನಿ.
ಹ್ಞೂ
ಮೇಲೊಂದೇ ರ್ಯಾಶ್ ಇರೋದು, ಫಿಮೇಲ್ ಏನು ರ್ಯಾಶ್ ಇಲ್ಲ, ನಾರ್ಮಲ್ ಇದೆ.
ಓಕೆ ಹ್ಞೂ ಸರ್, ಈ ಮೇಲ್ ಅಂದ್ರಲ್ಲ, ಪರ್ಟಿಕ್ಯುಲರ್ ಇವನಿಗೆ ಎಷ್ಟು ವರ್ಷ ಆಗಿದೆ ಮತ್ತೆ ಇವನಿಗೆ ಎಷ್ಟು ಟೈಮ್ ಮೇಟಿಂಗ್ ಕೊಡ್ತೀರಾ ನೀವು?
ಹಾಂ ಸರ್, ಇದೊಂದು 3-4 ವರ್ಷ ಆಗ್ತಾ ಇದೆ.
ಹಾಂ,
ಬಟ್ ಏನು ಮೇಟಿಂಗ್ ಅಂದರೆ ನಾನೊಂದು ತಿಂಗಳಲ್ಲಿ ಒಂದು 2 ಇದ್ರೆ 3 ಕೊಡ್ತೀನಿ ಅಷ್ಟೇ, ಜಾಸ್ತಿ ಕಂಟಿನ್ಯೂ ಬರೋದಿಲ್ಲ.
ತಿಂಗಳು.
ನಾನು 20 ವರ್ಷ ಇದೆ, 10 ವರ್ಷ ಇದೆ ಅಂತಂದು ಹೇಳ್ತಾರೆ.
ಹ್ಞೂ
ಒಂದು ತಿಂಗಳಲ್ಲಿ ಒಂದು 2-3 ಬರ್ತಾವೆ ಮೀಟಿಂಗ್.
ಸ್ಟ್ಯಾಂಡರ್ಡ್ ಪ್ರಕಾರ ನೀವು ಕೂಡ ಒಂದು ತಿಂಗಳಿಗೆ ಎಷ್ಟು ಮಾಡಿಸ್ಬೇಕು ಅಷ್ಟೇ ಮಾಡಿಸೋದು, ಅಷ್ಟೇ ಮೀಟಿಂಗ್ ಕೊಡೋದು.
ಹಾಂ ಹಾಂ ಅಷ್ಟೇ ಮಾಡ್ಸೋದು, ಅಷ್ಟೇ ಮಾಡ್ಸೋದು. ಇಲ್ಲಾಂದರೆ ಈ ವೀಕು ಒಂದು 4 ಆದವು ಅಂದರೆ, ಈ ತಿಂಗಳ 4 ಆದವು ಅಂದರೆ ಮುಂದಿನ ತಿಂಗಳು ಗ್ಯಾಪ್ ಸಿಕ್ಕೇ ಸಿಗುತ್ತೆ.
ಹ್ಞೂ
ಕಂಟಿನ್ಯೂ ಅಂತಂದು ಏನು ಇರಲ್ಲ, ಕಂಟಿನ್ಯೂ ಒಡ್ಸ್ಲೇಬೇಕು ಅನ್ನೋದೇನಿಲ್ಲ.
ಹ್ಞೂ
ಬಟ್ ಏನಂದರೆ ನನ್ನ ನಾಯಿಗಳಿಗೆ ನಾನು ಬೇರೆ ಕಡೆ ಮೀಟಿಂಗ್ ಹೋಗ್ದಂಗೆ ನನ್ನ ಹತ್ರನೇ ಮೇಲೆ ಇರಲಿ ಅಂತ 8 ಅದನ್ನು ನಾವು 8, ಆಮೇಲೆ ಆ ಕಡೆ ಈ ಕಡೆ ಅಂದರೆ ಒಂದು 10-12 ಇದಾವೆ
ಓಕೆ. ಹ್ಞೂ ಮೇಲಿಗೆ ಸಪ್ರೇಟ್ ಮೇಂಟೆನೆನ್ಸ್ ಏನಾದ್ರು ಇದೆಯಾ?
ಸರ್. ಮೇಲ್ಗೆ ಅಂತಂದು ಏನಿಲ್ಲ, ಸ್ವಲ್ಪ ಫೀಡಿಂಗ್ ಅದರಲ್ಲೇ ಒಂದು ಸ್ವಲ್ಪ ಜಾಸ್ತಿ ಫೀಮೇಲ್ಗೆ ಹೋಲ್ಸಿದ್ರೆ.
ಹ್ಞೂ ಓಕೆ.
ಅಂದರೆ ಅವು ಸ್ವಲ್ಪ ಫೀಮೇಲ್ಗೆ ಹೋಲ್ಸಿದ್ರೆ ಮೇಲ್ಗಳು ಆಕ್ಟಿವ್ ಇರ್ತಾವೆ.
ಹಾಂ ಬ್ರದರ್, ಹಾಗಾದ್ರೆ ಈಗ ನೀವು ಮರಿಗಳಿಗೆ ಬರುವಂಥ ಡಿಸೀಸ್ಗಳ ಬಗ್ಗೆ ಹೇಳಿದ್ರಿ.
ಹಾಂ
ಅದೇ ಥರ ಈಗ ಮರಿಗಳಿಗೆ ಆ ಡಿಸೀಸ್ ಬರಬಾರ್ದು ಅಂತಂದ್ರೆ ವ್ಯಾಕ್ಸಿನೇಷನ್ ಯಾವಾಗ ಮಾಡಬೇಕು, ಮರಿಗಳನ್ನ ಯಾವಾಗ ಸೇಲ್ ಮಾಡಬೇಕು?
ಹಾಂ ಸರ್, ಅದು ಮರಿಗೆ 4 ವ್ಯಾಕ್ಸಿನ್ ಬರುತ್ತೆ.
ಓಕೆ.
ಒಂದು ಪಪ್ಪಿ DP, DHPP, RL, ಒಂದು ರೇಬಿಸ್ ಅಂತ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಾದ ಮೇಲೆ ವರ್ಷಕ್ಕೆ ಒಂದ್ಸಲಿ ಇರುತ್ತೆ ವ್ಯಾಕ್ಸಿನ್ ಅಷ್ಟೇ.
ಹ್ಞೂ ಹ್ಞೂ
ವ್ಯಾಕ್ಸಿನ್ ಅದರ ಬಿಟ್ಟರೆ ಮತ್ತೆ ವ್ಯಾಕ್ಸಿನ್ ಏನು ಇರೋದಿಲ್ಲ.
ಹ್ಞೂ
ಬಟ್ ಮರಿದು ಏನು ಅಂದರೆ ಈ ಲೀಟ್ರ್ ಆಗಿರ್ತಾವಲ್ಲ, ಲೀಟ್ರ್ ಆಗಿ 15 ದಿವಸಕ್ಕೆ ಕಣ್ಣು ಬಿಡ್ತಾವೆ ರಾಟ್ಗಳು.
ಹ್ಞೂ ಹ್ಞೂ ಓಕೆ.
18-17 ದಿವಸಕ್ಕೆ ರಾಟ್ ಅಷ್ಟೇ.
ಪ್ರತಿಯೊಂದು ಮರಿನೂ ಅಥವಾ ರಾಟ್ ಅಷ್ಟೇನ್ರಾ?
ರಾಟ್ ಸ್ವಲ್ಪ ಲೇಟ್ ಆಗುತ್ತೆ.
ಹ್ಞೂ ಹ್ಞೂ
ಇವು ಲ್ಯಾಬ್ ಎಲ್ಲ ನಿಮಗೆ 10 ದಿವಸಕ್ಕೆ 12 ದಿವಸಕ್ಕೆ ಈ ಥರ ಬಿಟ್ಬಿಡ್ತಾವೆ.
ಹ್ಞೂ ಹ್ಞೂ
ಈ ಬಟ್ ಇದು ಐತಲ್ಲ ರಾಟು ಒಂದು 17-18 ದಿವಸ ಬೇಕು ಕಣ್ಬಿಡೋಕ್ಕೆ.
ಹಾಂ.
ಕಣ್ಬಿಟ್ಟ ಮೇಲೆ ಒಂದು ದಿವಸ ಫಸ್ಟಿಗೆ ಸೆರ್ಲಾಕ್ ಅದನ್ನ ಏನು ಕೊಡ್ತೀವಿ. ಕೊಟ್ಮೇಲೆ ಫುಡ್ ಇನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಡಿವರ್ಮಿಂಗ್ ಅಂತ ಮಾಡ್ತಾರೆ. ಒಂದೊಂದು ml deworming ಹಾಕ್ತಾರೆ. ಡಿವರ್ಮಿಂಗ್ ಹಾಕಿ ಮೇಲೆ ಫುಡ್ ಸ್ಟಾರ್ಟ್ ಮಾಡೋಕು. ಅಂದರೆ ಅದು ನಿಮ್ಮ ಅವ್ರವ್ರ ಕೆಪಾಸಿಟಿ. ಒಬ್ರು ರಾಯಲ್ ಕೆನಾರ್ ಹಾಕ್ತಾರೆ, ಒಬ್ರು ಸ್ಮಾರ್ಟ್ ಆರ್ಟ್ ಹಾಕ್ತಾರೆ, ಒಬ್ರು ಪೆಡಿಗ್ರಿ ಹಾಕ್ತಾರೆ.
ಬಟ್ ಪ್ರಿಫರೇಬಲಿ ನೀವು ಯಾವ್ದು ಹಾಕಬೇಕು ಅಂತ ಅಂತೀರಾ?
ನಾನು ಜಾಸ್ತಿ ರಾಯಲ್ ಕೆನಾನೇ ಹಾಕೋದು. ಬಟ್ ನಾನು ಬೇರೆ ಚೇಂಜ್ ಮಾಡಿಲ್ಲ, ಯಾಕಂದರೆ ಫಸ್ಟ್ ಇದ್ದನ್ನು ಅದನ್ನ ಮಾಡ್ಕೊಂಡು ಬಂದೇನೆ, ಹಂಗಾಗಿ ಅದನ್ನೇ ಮಾಡ್ತಿದ್ದೀನಿ. ಬಟ್ ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಇದನ್ನ ನಾನ್ ವೆಜ್ ಎಲ್ಲ ಬೇಯಿಸ್ತಾರಲ್ಲ, ಬೇಯಿಸಿದ ನೀರೆಲ್ಲ ಹಾಕ್ತಾರೆ. ಅವ್ರಿಗೆ ಫೀಡಿಂಗ್ ಕೊಡ್ಬೇಕಾದ್ರೆ ರೈಸಲ್ಲಿ ಅದನ್ನ ಮಿಕ್ಸ್ ಮಾಡಿ. ನಾನು ರಾಯಲ್ ಕೆನ್ನೆ ಹಾಕ್ತಿರೋದು. ಒಂದು 25-28 ದಿವಸಕ್ಕೆ ತಿಂತಾವೆ ಅವು. ಚೆನ್ನಾಗಿ ತಿನ್ನೋದಂದರೆ ಒಂದು 22 ದಿವ್ಸಕ್ಕೆ ತಿಂತಾವೆ. ಒಂದು 3 ದಿವಸ ತಿನ್ನಲ್ಲ, ನಾವೇ ಫೀಡ್ ಮಾಡ್ಬೇಕು ಕೈಯಲ್ಲಿ. ಅದಾಗಿ ಮೇಲೆ ಸ್ಟಾರ್ಟ್ ಮಾಡ್ತಾವೆ ತಿನ್ನೋಕ್ಕೆ.
ಹ್ಞೂ
ಬಟ್ ಅವ್ರವ್ರ ಕೆಪಾಸಿಟಿ, ರಾಯಲ್ ಕೆನ್ ಆಗಲಿ ಯಾವ್ದಾರ ಆಗಲಿ ಫುಡ್ಡು ಎಷ್ಟು ತಿಂಗ್ಳು ಹಾಕ್ಬೇಕು, ಎಷ್ಟು ತಿಂಗ್ಳು ಬಿಡೋಕೆ, ಕಂಟಿನ್ಯೂ ಮಾಡ್ಬೇಕು. ಒಬ್ಬೊಬ್ರು ಏನು ಮಾಡ್ತಾರೆ, ನಾವು ಕೊಟ್ಟಿರ್ತೀವಿ ಒಂದು 45 ದಿವ್ಸಕ್ಕೆ ಮರಿ ಕೊಡ್ತೀವಿ ಅನ್ಕೊಳ್ರಿ. ಬಟ್ ಅವ್ರು ಏನು ಮಾಡ್ತಾರೆ, ಮೊಸರನ್ನ ಹಾಕಕ್ಕೆ ರೂಢಿ ಮಾಡಿಬಿಡ್ತಾರೆ. ಮೊಸರನ್ನ ಈ ಥರ, ಆ ಮೊಸರನ್ನ ಹಾಕ್ಬಾರ್ದು ಅಂತಂದು ಏನಿಲ್ಲ, ಮೊಸರನ್ನ ಹಾಕಿರೋ ತಿಂತೈತಿ, ತಿನ್ನಲ್ಲ ಅಂತಂದು ಏನಿಲ್ಲ. ಬಟ್ ಏನು ಚೆನ್ನಾಗಿರ್ಬೇಕಂದ್ರೆ ಸ್ವಲ್ಪ ಫುಡ್ಡು ಮೊಸರನ್ನ ರಾಗಿ ಮೊಟ್ಟೆ ಹಾಕಿ ತೊಂದರೆ ಇಲ್ಲ, ಮೊಟ್ಟೆ ಹಾಕ್ಲಿ, ಬಟ್ ಏನೋ ಸ್ವಲ್ಪ ಫುಡ್ಡು ಇರ್ಬೇಕಂತ ನಾನು.
ಜನಗಳು ಏನಂತ ಅಂತಂದರೆ ಪರ್ಟಿಕ್ಯುಲರ್ ನನಗೆ ಇದೇ ಥರ ಬ್ರೀಡಿಂಗ್ದು ಲೈನೇಜ್ ಬೇಕಪ್ಪ ಅಂತ ಅಂತಾರೆ, ಆವಾಗ ನೀವು ತರಿಸ್ಕೊಡ್ತೀರಾ ಅದನ್ನು?
ಹಾಂ, ಆ ಲೈನೇಜ್ ಅಂದರೆ ನನ್ನ ಮರಿಗಳು ಲೀಟ್ರ್ ನೋಡ್ಕೊಂತೀನಿ, ಅವ್ರು ಯಾವ ಲೈನೇಜ್ ಕೇಳಿರ್ತಾರೆ ಅಂತ ನೋಡ್ಕೊಂತೀನಿ. ನೋಡ್ಕೊಂಡು ನನ್ನಲ್ಲಿ ಅವೈಲೇಬಲ್ ಇದ್ದರೆ ಬೇಕಾದ್ರೆ ಹೇಳ್ತೀನಿ, ಇಷ್ಟು ದಿನ ಆಗುತ್ತೆ, ಇಷ್ಟು ದಿನ ಇಲ್ಲ, ಟೈಮ್ ಬೇಕಾದ್ರೆ ಹೇಳ್ತೀನಿ ನಾನು ನಿಮ್ಗೆ. ಹಾಗೆ ಫಸ್ಟಿಗೆ ಅಂದರೆ ಕಾಂಟ್ಯಾಕ್ಟ್ ಮಾಡಿ ಯಾವ ಲೈನೇಜ್ ಅಂತ ಕೇಳಿ ಮೇಲೆ ಹೇಳ್ತೀನಿ, ಇಲ್ಲ ಅಂದರೆ ನನ್ನ ಹತ್ರ ಇರೋ ಲೈನೇಜ್ಗಳು ಬೇಕಾದ್ರೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು.
ಓಕೆ.
ಸ್ನೇಹಿತರೆ, ಇದುವರೆಗೂ Rottweiler ಓನರ್ ನಮ್ಮ ಜೊತೆ ಇದ್ದರು, ತುಂಬ ಇನ್ಫಾರ್ಮೇಷನ್ ಕೊಟ್ಟರು. ಈ ಇನ್ಫಾರ್ಮೇಷನ್ ಎಲ್ಲ ನಮ್ಮ ವಿನಯ್ ಯೂಟ್ಯೂಬರ್ ಏನಿದ್ದಾರೆ ಸಣ್ಣ ಕತೆ ನಿಮ್ಮ ಜೊತೆ ಅವರೆಲ್ಲ ಇನ್ಫಾರ್ಮೇಷನ್ ಕೇಳಿದರು. ಯಾಕಂದರೆ ಎರಡೇ ಟೈಮ್ ವೀಡಿಯೋ ಮಾಡ್ಕೊಂಬರೋಕ್ಕೆ ಸ್ವಲ್ಪ ಟೈಮ್ ಆಗಿದ್ದರಿಂದ ಅವರೆಲ್ಲ ಇನ್ಫಾರ್ಮೇಷನ್ ಕೇಳಿದರು, ವೀಡಿಯೋ ಕವರೇಜ್ ಎಲ್ಲ ತೊಗೊಂಡಿದ್ದೀನಿ. ಪ್ರತಿಯೊಂದು ಇನ್ಫಾರ್ಮೇಷನ್ ತುಂಬ ಅಚ್ಚುಕಟ್ಟಾಗಿ ಕೊಟ್ಟಿದ್ದಾರೆ. ಸಿಂಪಲ್ ಆಗಿದ್ದರು ಒಳ್ಳೆ ಇನ್ಫಾರ್ಮೇಷನ್ ನಿಮಗೆ ಸಿಕ್ಕಿದೆ ಅಂತ ಅನ್ಕೊತೀನಿ. ರ್ಯಾಟ್ ವಿಲ್ಲರು ಇನ್ನೊಂದು ನನ್ನ ಸಜೆಸ್ಟ್ ಏನಂತ ಹೇಳಿದ್ರೆ, ಎಲ್ಲಿ ಬೇಕಲ್ಲಿ ಯಾರೋ ಒಬ್ಬರು ರ್ಯಾಟ್ ವಿಲ್ಲರ್ ಆಗಿರ್ಬೋದು ಬ್ರೀಡ್ ಕೊಡ್ತಾರೆ ಅಂತ ಹೇಳಿದರೆ ತೊಗೊಳೋದು ಸೂಕ್ತ ಅಲ್ಲ. ಪರ್ಟಿಕ್ಯುಲರಾಗಿ ಅವರೇ ಸಾಕಿ ಅವರೇ ಒಂದು ಬ್ರೀಡಿಂಗ್ ಮಾಡಿರ್ತಕ್ಕಂಥ ಒಂದು ಮರಿನ ತಗೊಂಡೋಗಿ ನೀವು ಸಾಕೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಯಾಕಂತೇಳಿದರೆ ಮಿಕ್ಸ್ ಬ್ರೀಡಿಂಗ್ ಸಿಗಲ್ಲ ನಿಮಗೆ, ಪ್ಯೂರ್ ಏನಿರುತ್ತೋ ಆ ಒಂದು ಬ್ರೀಡಿಂಗ್ ಸಿಗುತ್ತೆ. ಹಾಗಾಗಿ ಒಂದು ಒಳ್ಳೆ ನೀವು ಬ್ರೀಡಿಂಗ್ನ ಸಾಕ್ಬೋದು. ಇನ್ನೊಂದು ಏನಂತ ಹೇಳಿದರೆ, ನೀವು ಯಾವ ಥರ ಸಾಕ್ತಿರೋ, ನೀವು ಯಾವ ಥರ ಒಂದು ಕಾಪಾಡ್ಕೊಂಬರ್ತೀರೋ ಅದ್ರ ಮೇಲೆ ಒಂದು ರ್ಯಾಶ್ ಆಗಿರ್ಬೋದು, ಅದ್ರದ್ದು ಆ ಬಿಹೇವಿಯರ್ ಆಗಿರ್ಬೋದು ಡಿಪೆಂಡ್ ಆಗಿರುತ್ತೆ. ಬೇರೆ ರೀತಿಯಾಗಿ ಡಿಪೆಂಡ್ ಆಗಿರ್ಬೇಕಂತ ಹೇಳಿದರೆ ಯಾರಾದರೂ ರ್ಯಾಶ್ ಆಗಿತ್ತು ಅಂದರೆ ಅದು ನಿಮಗೆ ರ್ಯಾಶ್ ಆಗಿ ಅಂತ ಅನಿಸುತ್ತೆ. ಬಟ್ ಇಲ್ಲಿ ಆ ಥರ ಏನು ಸಮಸ್ಯೆ ಇಲ್ಲ. ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಬ್ರೀಡಿಂಗು, ತುಂಬ ಸೌಜನ್ಯ ಇರ್ತಕ್ಕಂಥ ಒಂದು ಬ್ರೀಡಿಂಗ್ ರ್ಯಾಟ್ ವೀಲರ್ ಇಲ್ಲಿ ಸಿಗುತ್ತೆ. ಬೇಕಾದ್ರೆ ಅವ್ರ ನಂಬರ್ ನಿಮಗೆ ಕಾಂಟ್ಯಾಕ್ಟ್ ವೀಡಿಯೋ ಲಿಸ್ಟಲ್ಲಿ ಅಂದರೆ ವೀಡಿಯೋದಲ್ಲಿ ಡಿಸ್ಪ್ಲೇ ಮಾಡಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಕೂಡ ಕೊಟ್ಟಿರ್ತೀನಿ. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬಂದು ನೀವು ಬೇಕಾದರೆ ಒಂದು ಬ್ರೀಡಿಂಗ್ನ ತೊಗೋಬೋದು. ಎಲ್ಲ ಕಡೆಗೂ ಒಂದು ಬ್ರೀಡಿಂಗ್ನ ಕೊಡೋ ಒಂದು ವ್ಯವಸ್ಥೆನೂ ಕೂಡ ಇದೆ. ಓಕೆ, ಇಷ್ಟು ಹೇಳ್ತಾ ನಾನು ಒಂದು ಈ ವಿಡಿಯೋನ ಇಲ್ಲೇ ಕ್ಲೋಸ್ ಮಾಡ್ತಿದ್ದೀನಿ. Take care, bye.